Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೇಸು ಸ್ವಾಮಿ ರಾತ್ರಿಯೆಲ್ಲ ದೇವರ ಪ್ರಾರ್ಥನೆಯಲ್ಲಿ ಕಳೆದರು. ಯೇಸು ಸ್ವಾಮಿ ದೇವರ ಚಿತ್ತವನ್ನು ಅರಿತು ತಮ್ಮ ಮಿಷನ್ ಕಾರ್ಯ ಮಾಡಿದ್ರು. ಇಲ್ಲಿ ತಮ್ಮ ಶಿಷ್ಯರ ಆಯ್ಕೆಯನ್ನು ಮಾಡಬೇಕಾದ್ರೂ ಯೇಸು ಸ್ವಾಮಿ ತಂದೆಯನ್ನು ತಮ್ಮ ತಂದೆಯನ್ನು ಅವಲಂಬಿಸಿದ್ರು. ಅವರು ತಮ್ಮ ಮನುಷ್ಯ ಬುದ್ಧಿಯನ್ನು ನೋಡುತ್ತಿದ್ದರೆ ಖಂಡಿತ ಪೇತ್ರನಲ್ಲಿ ನ್ಯೂನ್ಯತೆ, ಪ್ರಶ್ನಿಸುವ ಆ ಒಂದು ಸ್ವಭಾವ, ದುಡುಕುವ ಸ್ವಭಾವ ನೋಡ್ಬೋತಿತ್ತು. ಯಾಕೋಬ ಯೌವಾನರನ್ನು ನೋಡುವಾಗ ಅವರಲ್ಲಿ ಒಂದು ಪದವಿ, ಸ್ಥಾನಮಾನ ಬಯಸುವ ಸ್ವಭಾವವಿತ್ತು. ಗುರುದ್ರೋಹಿಯಾದ ಯೂದ ಇಸ್ಕೋರಿಯತನಲ್ಲಿ ಹಣದ ವ್ಯಾಮೋಹ ಇತ್ತು. ಈ ರೀತಿ ಅವರು ಅವರನ್ನು ತಿರಸ್ಕರಿಸಬಹುದಿತ್ತು. ಆದರೆ ಇಲ್ಲಿ ಯೇಸುಸ್ವಾಮಿ ಪ್ರಾರ್ಥನೆಯಲ್ಲಿ ತಂದೆಯ ಚಿತ್ತವನ್ನು ಅರಿತು ತಂದೆಯ ಮನೋಭಾವ ತಿಳಿದುಕೊಂಡರು. ತಂದೆಯ ಹೃದಯದ ಆಸೆ ಬಯಕೆ ಈಡೇರಿಸುವುದೇ ಅವರಿಗೆ ಆಹಾರವಾಗಿತ್ತು, ಉತ್ಕೃಷ್ಟವಾಗಿತ್ತು. ಪ್ರಿಯರೇ, ಇವತ್ತು ನಮಗೆ ಪ್ರಾರ್ಥನೆಯ ಮಹತ್ವ ತಿಳಿದಿದೆಯಾ? ನಾವು ಪ್ರಾರ್ಥಿಸುವ ಆತ್ಮನಿಂದ ತುಂಬಲ್ಪಡಬೇಕು. ಯೇಸು ಮಾದರಿಯ ಪವಿತ್ರಾತ್ಮ ಪ್ರೇರಣೆಯ ಪ್ರಾರ್ಥನೆ ನಮ್ಮದಾಗಬೇಕು. ದೇವರು ನನ್ನಲ್ಲಿ ನನ್ನ ಮುಖಾಂತರ ಏನು ಬಯಸ್ತಾರೆ ಎಂದು ನಾವು ತಿಳಿದುಕೊಳ್ಬೇಕು. ಜ್ಞಾನೋಕ್ತಿ ಮೂರು ಐದರಲ್ಲಿ ಹೇಳಿರುವಂತೆ ನಾವು ನಮ್ಮ ಸ್ವಂತ ಬುದ್ಧಿಯನ್ನು ನೆಚ್ಚಿಕೊಳ್ಳದೆ ದೇವರನ್ನು ಆಶ್ರಯಿಸಬೇಕು. ನಾವಿಂದು ಅನೇಕರು ನಮಗೆ ತಿಳಿದಿರುವ, ಬಾಯ್ಪಾಠ ಮಾಡಿರುವ ಅನೇಕ ಪ್ರಾರ್ಥನೆಗಳನ್ನು ಯಾಂತ್ರಿಕವಾಗಿ ಹೇಳ್ತೇವೆ. ಹಲವು ಸಲ ಹಲವು ಗಂಟೆಗಳು, ನಿಮಿಷಗಳು ಪ್ರಾರ್ಥನೆಯ ಹೆಸರಿನಲ್ಲಿ ಕಳೆದರೂ ಅಲ್ಲಿ ಒಂದು ನೈಜ ತಂದೆ ಮಗನ ಸಂಬಂಧವಿಲ್ಲದೆ ನಾವು ಕಳೀತೇವೆ ಮತ್ತು ಅದರಲ್ಲೇ ತೃಪ್ತರಾಗ್ತೇವೆ. ಆದರೆ ಇಲ್ಲಿ ಒಂದು ನೈಜ ಪ್ರಾರ್ಥನೆ ನಡೆದಿಲ್ಲ. ಪ್ರಿಯರೇ, ಪ್ರಾರ್ಥನೆಯ ಕೇಂದ್ರ ಬಿಂದು ತಂದೆಯಾದ ದೇವರಾಗಿದ್ದಾರೆ. ನಾವಿವತ್ತು ಅವರ ಬಳಿ ಪ್ರಾರ್ಥಿಸೋದಾಗಿದೆ. ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಹರಿಸಿದ ರಕ್ತದ ಮೂಲಕ ಪಾಪದ ನಿಮಿತ್ತ ನಮ್ಮ ಕುರಿತಾಗಿ ತಂದೆಯ ಮನಸ್ಸಲ್ಲಿದ್ದ ಆ ಶತ್ರು ಮನೋಭಾವ ದೂರವಾಗಿದೆ ಮತ್ತು ನಮ್ಮಲ್ಲಿರುವ ದೋಷ ಭಾವನೆ, ನಾನು ಅಪರಾಧಿ ಎಂಬ ಭಾವನೆ ಕೂಡ ಯೇಸು ಕ್ರಿಸ್ತರು ತಮ್ಮ ರಕ್ತದಿಂದ ತೊಳೆದಿದ್ದಾರೆ. ಅವರ ಪವಿತ್ರಾತ್ಮರನ್ನು ಪಡೆದ ನಾವು ಇಂದು ಅಪ್ಪ ತಂದೆಯೇ, ಡ್ಯಾಡಿ ಎಂದು ಕರೆಯುವ ಆ ಶ್ರೇಷ್ಠ ಸೌಭಾಗ್ಯ ಇವತ್ತು ನಮ್ಮೆಲ್ಲರಿಗೂ ಲಭಿಸಿದೆ. ಅವರ ಸಂಬಂಧದಲ್ಲಿ ಬೆಳೆಯಲು, ಆ ತಂದೆ ಮಗನ ಸಂಬಂಧದಲ್ಲಿ ಬೆಳೆಯಲು ಸದವಕಾಶ ವಿಶ್ವಾಸಿಗಳಾದ ಯೇಸು ಕ್ರಿಸ್ತರಲ್ಲಿ, ಶುಭ ಸಂದೇಶದಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿಯೊಬ್ಬರಿಗೂ ಲಭಿಸಿದೆ. ಯೇಸು ಕ್ರಿಸ್ತರಲ್ಲಿ ತಂದೆಯಾದ ದೇವರಿಗೆ ನಾವು ಸ್ವಂತದವರಾಗಲು, ಯೇಸು ಸ್ವಾಮಿ ನಮ್ಮ ದೊಡ್ಡ ಸಹೋದರನಾಗಿ ಅವರ ಮಾದರಿಯಂತೆ, ಅವರು ತಮ್ಮ ತಂದೆಯನ್ನು ಅವಲಂಬಿಸಿದಂತೆ ನಾವು ತಂದೆ ದೇವರ ಅನ್ಯೋನ್ಯತೆಯಲ್ಲಿದ್ದು ಅವರ ಚಿತ್ತವನ್ನು ಅರಿತು ಶುಭ ಸಂದೇಶ ಕಾರ್ಯದಲ್ಲಿ ಸಹಕರಿಸಲು ನಾವೆಲ್ಲರೂ ತೀರ್ಮಾನಿಸೋಣ. ನಮ್ಮ ಜೀವನ ಪ್ರಾರ್ಥನಾ ಜೀವನವಾಗಲಿ. ಆಮೇನ್. Praise the Lord.